ಈ ಪಕ್ಷವನ್ನ ಸಂಘಟನೆ ಮಾಡೋದ್ರ ಮುಖಾಂತರ ಮುಂದೆ ಎಲ್ಲ ಚುನಾವಣೆಗಳು ಕೂಡ ಜೈಬೇರಿ ಪಡಿ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ಒಳ್ಳೆಯ ಪವಿತ್ರವಾದ ಕಾರ್ಯಕ್ರಮವನ್ನ ಮಾನ್ಯ ದೇವೇಗೌಡರ ಆಶೀರ್ವಾದದಿಂದ ಮತ್ತೆ ಮಾನ್ಯ ಕುಮಾರಸ್ವಾಮಿಯವರ ಅವರ ಒಂದು ಆಲೋಚನೆಯಿಂದ ಈ ಕಾರ್ಯಕ್ರಮವನ್ನ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಬಹಳ ಸಂತೋಷ. ಮುಂಬರುವ ತಾವು ನೋಡಿದ್ದೀರಿ ಯಾವ ರೀತಿ ಮಾನ್ಯ ಕುಮಾರಸ್ವಾಮಿಯವರು ಈ ರಾಜ್ಯದ ಅಲ್ಪ ಅಲ್ಪ ಕೇವಲ ಕೆಲವೇ ದಿವಸಗಳು ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲೇ ಯಾವ ರೀತಿ ಈ ರಾಜ್ಯದ ಜನತೆಗೆ ಆಡಳಿತವನ್ನು ಕೊಟ್ಟರು.
ಇಲ್ಲೇ. ಓಕೆ ಓಕೆ ಒಂದೇ
ರೈತರಿಗಾಗ್ಲಿ, ಮಹಿಳೆಯರಿಗಾಗ್ಲಿ, ಮಕ್ಕಳಿಗಾಗ್ಲಿ, ಎಲ್ಲ ವರ್ಗದ ಜನತೆಗೆ ಇವತ್ತು
ಇಲ್ಲ, ಒಂದೇ ಆಗಿಲ್ಲ. ಇಲ್ಲ, ಮುಂದೆ ಇಲ್ಲ.
ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು.
ಹ್ಞೂ, ಇಲ್ಲ, ಒಂದೇ ಆಗಿಲ್ಲ.
ಯಾರು ಕೂಡ ಈ ರಾ ಈ ದೇಶದಲ್ಲೇ ಯಾರು ಕೂಡ ರೈತರ ಸಾಲ ಮನ್ನಾ ಅಷ್ಟೊಂದು ಅದ್ದೂರಿ ಅದೊಂದು ದೊಡ್ಡ
ಮೂರು ಭಾಗ ಕೊಟ್ಟಿದ್ದೆ ಅಷ್ಟೆ. ಮೂರು ಭಾಗ ಕೊಟ್ಟಿದ್ದೆ. ಆದಾಯ ಹದಿಮೂರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಒಂದು ಮಟ್ಟದಲ್ಲಿ ಕೊಟ್ಟಿರಲಿಲ್ಲ.
ಎರಡು ಸಾವಿರ ಆಗಿದೆ.
ಅಂತ ಒಂದು ಕಾರ್ಯಕ್ರಮವನ್ನ ಮಾನ್ಯ ಕುಮಾರಸ್ವಾಮಿ ಅವರು ಕೊಟ್ಟರು ರೈತರಿಗೆ ಸಾಲ ಮನ್ನಾ ಕಾರ್ಯಕ್ರಮ.
ಆಯ್ತು, ಮಾತಾಡೋಣ.
ನಿಜವಾಗ್ಲೂ ಕೂಡ ಅವ್ರನ್ನ ಜನ ಪರ್ಮನೆಂಟ್ ಆಗಿ ಅವರ ಹೆಸರು ಈ ಚರಿತ್ರೆಯಲ್ಲಿ ಇರುತ್ತೆ. ಆದ್ದರಿಂದ ಮತ್ತೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅನೇಕ ಜನಪರ ಕಾರ್ಯಕ್ರಮಗಳನ್ನ, ಮಕ್ಕಳಿಗೆ ಬೈಸ್ಕಲ್ಗಳು, ಮತ್ತೆ ಜನ ಜನಸ್ಪಂದನ ಕಾರ್ಯಕ್ರಮ, ಅನೇಕ ಒಳ್ಳೆ ಬಡಪರ ಬಡವರ ಪರವಾಗಿ ಕಾರ್ಯಕ್ರಮಗಳನ್ನ ಕೊಟ್ಟರು. ಬಹಳ ಸಂತೋಷ. ಮತ್ತೊಮ್ಮೆ ಅವರು ಈ ರಾಜ್ಯದ ಎನ್ ಡಿ ಎ ಮುಖ್ಯಮಂತ್ರಿಗಳು ಆಗ್ಬೇಕು ಅನ್ನುವ ಎಲ್ಲರ ಇವತ್ತು ಚಿಂತನೆ ಇದೆ. ಇವತ್ತು ನಿಜವಾಗ್ಲೂ ಕೂಡ ಆಗ್ತಾರೆ. ಅವರು ದೊಡ್ಡ ಮನಸ್ಸಿದೆ. ಈ ನಾಡಿನ ಜನತೆ ನಮ್ಮ ಜನತೆ. ಇವತ್ತು ನೋಡಿ, ನಾವು ನಾವು ಮುಂದುವರೆಲ್ಲ ಹೋರಾಟ ಮಾಡಿದ್ವು. ವಿಧಾನಸೌಧ ಮುಂದೆ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ಆ ಯಾವುದು ಆ ಮ್ಯಾಂಗೋ ಇದು ಆ ಬೆಲೆ ಬೆಂಬಲದ ಬೆಲೆ ಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. ಇವತ್ತ ಇವತ್ತು ಕುಮಾರಸ್ವಾಮಿಯವರು ಸುಮಾರು ಅರ್ಧ ಹಣವನ್ನ ಇವತ್ತು ಕೇಂದ್ರ ಸರ್ಕಾರದಿಂದ ಕೊಟ್ಟ ಮೇಲೆ ಇವರು ಒಂದು ತೀರ್ಮಾನವನ್ನ ರಾಜ್ಯ ಸರ್ಕಾರ ತಗೊಂಡ್ರು. ಇದೇ ರೀತಿ ಕುಮಾರಸ್ವಾಮಿ ಅವರಾಗಿದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಟೊಮ್ಯಾಟೋಗಾಗ್ಲಿ ಅಥವಾ ಮಾವಿನ ಹಣ್ಣು ಪಾಪ ರೈತರಿಗೆ ಅನುಕೂಲವಾಗುವಂಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಂಥ ಒಂದು ತೀರ್ಮಾನಗಳನ್ನ ತಗೊಂಡಿರುವ ಒಂದು ಯಾಕೆ ಯಾಕೆ ಇಲ್ಲಿ ಬಂದಿರಿ ನಾವು? ಆದ್ದರಿಂದ ಅಂತವರು ಈ ನಾಡಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆಗ್ಬೇಕು ಅಂತ ಎಲ್ಲರ ಜನರ ಚಿಂತನೆ. ಮತ್ತೊಮ್ಮೆ ದೇವರು ಅವ್ರಿಗೆ ನಮ್ಗೆಲ್ಲ ಕೂಡ ನಾವು ಆಶೀರ್ವಾದ ಮಾಡ್ಲಿ, ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳೋದಕ್ಕೂ ನಾನು ಇಚ್ಛೆ ಪಡ್ತೇನೆ. ನೀವು ನೋಡ್ತೀರಿ, ಇಂಥ ಒಂದು, ನಾನು ನಲವತ್ತೈದು ವರ್ಷದಿಂದ ಶಾಸಕನಾಗಿದ್ದೇನೆ, ಇಂಥ ಒಂದು ಕೆಟ್ಟ ಸರ್ಕಾರ ಇದುವರೆಗೂ ಇದುವರೆಗೂ ಕೂಡ ನಾವು ಚರಿತ್ರೆಯಲ್ಲಿ ನೋಡಿಲ್ಲ. ಯಾಕಂದ್ರೆ ಎರಡು ವರ್ಷದಿಂದ ನಾವು ಶಾಸಕರಾಗಿ ಕೇವಲ ಅಡ್ಡಾಡ್ಕೊಳ್ತಾ ಇದ್ದೇವೆ, ಅವರವರ ಹತ್ರ ಭಿಕ್ಷಾ ಬೇಡ್ತಾ ಇದ್ದೇವೆ, ದುಡ್ಡು ಕೊಟ್ಟು ಕೆಲಸಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೇವೆ. ಮಿನಿಸ್ಟರ್ಗಳ ಹತ್ರ ನಮ್ಮ ಕಾರ್ಯಕರ್ತರು ಅಥವಾ ಬೇರೆಯವರು ಹೋಗಿ ಅವ್ರ ಹತ್ರ ತಗೊಂಡು ಬರ್ತಾರೆ ಪರ್ಸೆಂಟೇಜ್ ಕೊಟ್ಟು, ಆ ಕೆಲಸಗಳನ್ನ ನಾವು ಮಾಡಿಸೋದು. ಈ ಒಂದು ರೋಡ್ ಕೆಲಸ, ಅನೇಕ ರೋಡ್ಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾನು ಹೇಳುವ, ಯಾರು ಕೂಡ ಟೆಂಡರ್ ಹಾಕೋದಕ್ಕೆ ಬರುವುದಿಲ್ಲ, ಒಬ್ರು ಟೆಂಡರ್ ಹಾಕೋದಿಲ್ಲ.
ಕೈ ಕಟ್ಟಾಕ್ಬಿಡೋದು.
ಸುಮಾರು ಕೋಟಿ ಇಲ್ಲ ಕೋಟಾಂತರ ರೂಪಾಯಿ, ಸುಮಾರು ನಲವತ್ತೈವತ್ತು ಕೋಟಿ ರೂಪಾಯಿ ನಾವು ರೋಡುಗಳು ಇವತ್ತು ನಮ್ಮ ಮೇಲೆ ಬ್ಲೇಮ್ ಹಾಕ್ತಾರೆ.
ನಾವು ಹಾ ಹ್ಮ್ ಕೈ ಕಟ್ಟಾಕ್ಬಿಡ, ಕೈ ಕಟ್ಟಾಕ್ಬಿಡು.
ಎಂ ಎಲ್ ಎ ಅವರು ಜಾಸ್ತಿ ಇದು ಇದು ಕೊಡುದು ಏನು ಲಂಚ ಕೇಳ್ತಾರೆ. ನಾವು ಲಂಚನೂ ಕೇಳುವುದಿಲ್ಲ, ಅಲ್ಲಿ ಜನ ಏನು ಕೇಳುವುದಿಲ್ಲ. ನಮ್ಮ ಜಾಯಮಾನ ಅಲ್ಲದಲ್ಲ. ನಲವತ್ತೈದು ವರ್ಷದ ರಾಜಕಾರಣದಲ್ಲೇ ಈ ರಾಜ್ಯದಲ್ಲಿ ನಾನು ಯಾರ ಹತ್ರ ಕೂಡ ಕೆಟ್ಟ ಹೆಸರು ತಗೊಂಡಿರುವ ಮನುಷ್ಯ ಅಲ್ಲ. ಇವತ್ತು ಯಾರ ಹತ್ರ ಕೂಡ ಸಾಧ್ಯನೇ ಇಲ್ಲ ಅಲ್ಲ ಅಂತ ಅಲ್ಲ. ಇವತ್ತು ನನ್ನ ಕ್ಷೇತ್ರದ ಜನತೆ ಐದನೇ ಸಾರಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ನಾನು ಇವತ್ತು ಅಷ್ಟೇ ಸಾಧಾರಣ ಮನುಷ್ಯ. ದೇವರು ನಮ್ಗೆ ಏನ್ ಕೊಟ್ಟಿದ್ದಾರೆ, ಆ ಆ ದೇವನ ಆರೋ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ಇವತ್ತು ಎಪ್ಪತ್ತೇಳು ವರ್ಷ ವಯಸ್ಸಾದ್ರೂ ಕೂಡ ನಾನು ಯುವಕನಾಗಿದ್ದೇನೆ.
ಅದೇ ಸಮೃದ್ಧಿ ನಾನು ನೋಡ್ತಾ ಇರೋದು.
ನಮ್ಮ ಮಿತ್ರರು ನನಗೆ ಬ್ಲಡ್ ಚೆಕಪ್ ಮಾಡಿಸ್ತಾರೆ ಅಲ್ಲಿ ಕೆಲವರು, ನಮ್ಮ ಮಂಜು ಅಂತವ್ರು ಅಲ್ಲಿ ಹೋಗಿ ಬಾರ ನೀನು ಬಾ ಬಾಣ ನೀನು ಹೋಗಿ ಅಂತ ನಾನು ಚೆಕಪ್, ನನಗೆ ಶುಗರ್ ಇದೆ, ನಿನಗೂ ಶುಗರ್ ಇರ್ಬೇಕು ಇವತ್ತು ಅಂತ. ಇರುವುದಿಲ್ಲ ಅದು, ತೊಂಬತ್ತೆಂಟಕ್ಕೆ ತೊಂಬತ್ತೆಂಟೇ ಇರುವುದು, ಮೇಲೆ ಹತ್ತುವುದಿಲ್ಲ. ಈ ರೀತಿ ನನ್ಗೆ ಆರೋಗ್ಯವೇ ಭಾಗ್ಯ. ನಾನು ಯಾವತ್ತೂ ಕೂಡ ನೀಚ ಕೆಲಸದಲ್ಲಿ ಹೋದವನಲ್ಲ. ರೋಡುಗಳು ಇವತ್ತು ಈ ಸರ್ಕಾರ ಒಂದು ನಯಾ ಪೈಸಾ ಕೊಡ್ತಾ ಇಲ್ಲ, ಒಂದು ನಯಾ ಪೈಸಾ ಯಾರು ಟೆಂಡರ್ ಹಾಕೋರೇ ಇಲ್ಲ. ಏನ್ ಕೆಲ್ಸಕ್ಕೂ ಟೆಂಡರ್ ಹಾಕೋರಿಲ್ಲ. ಬಡವರಿಗೂ ಒಂದು ಮನೆ ಕೊಟ್ಟಿಲ್ಲ ಎರಡು ವರ್ಷದಿಂದ. ಯಾವತ್ತಾದ್ರೂ ನೋಡಿದ್ದೀರಿ ನೀವು? ಚರಿತ್ರೆಯಲ್ಲಿಲ್ಲ. ಹೀಗೆ ನಮ್ ಟೋಟಲ್ ಆಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಕರಪ್ಷನ್ ತಾಂಡವಾಡ್ತಾ ಇದೆ. ನಾವೇನಾದ್ರೂ ದುಡ್ಡು ಕೊಟ್ಟು ಪಾಪ ನಮ್ಮ ನಾವೇನಾದ್ರೂ ಆ ಲಿಸ್ಟ್ ಕೊಡ್ಬೇಕು, ನಮ್ಮ ನಾವು ಲಿಸ್ಟ್ ಕೊಟ್ಟು ನಮ್ಮ ಕಾರ್ಯಕರ್ತರಿಗೆ ನೀವು ತಗೋ, ಅವ್ರು ಹೋಗಿ ಮಿನಿಸ್ಟರ್ ಹತ್ರ ಅಲಿದಾಡಿ ಅಥವಾ ಅವ್ರ ಪಿ ಎಗಳ ಹತ್ರ ಅಲಿದಾಡಿ ಕೆಲಸಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾರೆ. ಈ ರೀತಿ ಸರ್ಕಾರ ನಡೀತಾ ಇದೆ. ದುರ್ದೈವ ನಿಜವಾಗ್ಲೂ ಕೂಡ ಇದನ್ನ ಆದಷ್ಟು ಜನ ಜ- ಬದಲಾವಣೆ ಮಾಡಲೇ ಮಾಡ್ತಾರೆ. ಸತ್ಯ ನೂರಕ್ಕೆ ನೂರರಷ್ಟು ಕೂಡ ಮುಂದಿನ ಚುನಾವಣೆಯಲ್ಲಿ ಆ, ನೂರಕ್ಕೆ ನೂರರಷ್ಟು, ಅದರಲ್ಲಿ ಯಾವುದೋ ಒಂದು ಸಂಶಯ ಇಲ್ಲ. ಆದ್ರಿಂದ ನಾನು ತಮ್ಮನ್ನೆಲ್ಲ ಕೈ ಮುಗಿದು ಬೇಡ್ಕೊಳ್ತೇನೆ, ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಏನೇ ಭಿನ್ನಾಭಿಪ್ರಾಯಗಳು ತಮ್ಮಲ್ಲಿ ಇದ್ರೂ ಕೂಡ ನೀವೆಲ್ಲ ಕೂಡ ಮರೆತು ಪಕ್ಷವನ್ನ ಸಂಘಟನೆ ಮಾಡೋದ್ರ ಮುಖಾಂತರ, ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ನೀವೆಲ್ಲ ಕೂಡ ಪ- ಪಕ್ಷವನ್ನ ಬ- ಬಲಪಡಿಸಬೇಕು. ಇಡೀ ಜಿಲ್ಲೆಯಲ್ಲಿ ಆರಕ್ಕೆ ಆರು ಚ- ನಮ್ಮ ಇದಕ್ಕೂ ಆರಕ್ಕೆ ಆರು ಕೂಡ ಆರು ಕೂಡ ನಾವಿಬ್ಬರಿದ್ದೇವೆ ಶಾಸಕರು. ಇವಾಗ ಆರು ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ನಮ್ಮ ಜ- ಜಿಲ್ಲೆಯಲ್ಲಿ ಅಂತ ಒಂದು ಅವಕಾಶ ಬರುತ್ತದೆ. ತಮ್ಮೆಲ್ಲರ ಒಂದು ಸಹಕಾರ ಅತ್ಯಗತ್ಯ ಇದೆ. ಆದ್ರಿಂದ ತಮ್ಮನ್ನೆಲ್ಲ ಕೂಡ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ. ನಾನು ಕೂಡ ಶ್ರೀನಿವಾಸಪುರಕ್ಕೆ ಹೋಗ್ಬೇಕಾಗಿದೆ. ನಮ್ಮ ಕಾರ್ಯಕ್ರಮ ನಾಳೆ ಎಲ್ಲ ಇದೆ, ತಾವೆಲ್ಲ ಬನ್ನಿ ದಯವಿಟ್ಟು. ಎಲ್ರಿಗೂ ನಾನು ಇದೇ ಆಹ್ವಾನ ಅಂತ ಹೇಳ್ತಾ ತಾವೆಲ್ಲ ಬರಬೇಕು ಅಂತ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತಾ ನಾನು ಅಲ್ಲಿ ಹೋಗ್ಬೇಕಾಗಿದೆ. ಆದ್ರಿಂದ ತಾವೆಲ್ಲ ಕೂಡ ಪಕ್ಷವನ್ನು ಸಂಘಟನೆ ಮಾಡುವ ಮುಖಾಂತರ ನಮ್ಮ ನಿಖಿಲ್ ಅವರ ಕೈ ಬಲಪಡಿಸಬೇಕು, ಮತ್ತೆ ನಮ್ಮ ಕುಮಾರಣ್ಣವರನ್ನ ಮುಖ್ಯಮಂತ್ರಿಯಾಗಿ ವಿಧಾನಸೌಧದಲ್ಲಿ ನಾವೆಲ್ಲ ನೋಡ್ಬೇಕು ಅಂತ, ತಮ್ಮನ್ನೆಲ್ಲ ನೋಡೋದಕ್ಕೆ ನೀವು ಅನುವು ಮಾಡ್ಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕೈ ಮುಗಿದು ಬೇಡ್ಕೊಳ್ತಾ ನನ್ನ ಮಾತನ್ನ ನಾನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮವನ್ನು.